ಮಾತಾಡಿದ್ರಲ್ಲ ಅಲ್ಲಿ?
ಮಾತಾಡಿದ್ದೀನಿ ಸರ್, ಕ್ಲಿಯರ್ ಮಾಡಿದ್ದೀನಿ. ಕೆಲಸ ಸ್ಟಾರ್ಟ್ ಮಾಡ್ಬೋದು. ಎಲ್ಲರನ್ನು ಕೂರಿಸಿ ಮಾತಾಡಿದ್ದೀನಿ ಸರ್ ಊರವ್ರು.
ಹ್ಮ್ ನೋಡಪ್ಪ, ಅದನ್ನ ಇಮಿಡಿಯೇಟ್ ಆಗಿ ಕೆಲಸ ಶುರು ಮಾಡ್ಕೊಳ್ಳಿ.
ಸರಿ.
ಜನ ಯಾಕೆ ಬೇಡ ಅಂತ ಹೇಳ್ತಾರೆ ಅಂತ ನೀವೇ ಅರ್ಥ ಮಾಡ್ಕೋಬೇಕು. ಜಲ್ ಜೀವನ್ ಆಗ ಕೆಲಸ ಯಾವ ಗುಣಮಟ್ಟ ಅಂತ ನೀವೇ ಅರ್ಥ ಮಾಡ್ಕೋಬೇಕು. ಯಾಕೆ ಊರಲ್ಲಿರೋಂಥ ರೈತರು ನಾನು ಮಾಡಲ್ಲ ಅಥವಾ ಮಾಡಕ್ ಬಿಡಲ್ಲ ಅಂತ ಅನ್ಬೇಕು? ಗ್ರಾಮಸ್ಥರು ಯಾಕೆ ಬೇಡ ಅನ್ಬೇಕು? ನೀಟಾಗಿ ಮನೆ ಮನೆಗೆ ನಲ್ಲಿ ಹಾಕಿ ನೀರ್ ಕೊಡ್ತೀರಂದ್ರೆ ಬಂದ್ ಹಾಕಿ ಅಂತ ಹೇಳ್ಬೇಕು ಎಲ್ಲಾರು. ಬೇಡ ಅಂತಾರಂದ್ರೆ ನಿಮ್ ಗುಣಮಟ್ಟದ ಬಗ್ಗೆ ಯಾರಿಗೂ ನಂಬಿಕೆ ಇಲ್ಲ ಅಂತ ಆಯ್ತು ತಾನೆ? ಅದನ್ನ ನೋಡಿ ನೀಟಾಗಿ ಮಾಡಿ. ಆ ಪಿ ಡಿ ಅದನ್ನ ನೀವು ನೋಡ್ಕೊಂಡು ಕ್ಲಿಯರ್ ಮಾಡ್ಕೊಂಡು. ಹಾ, ಎಷ್ಟು ಕಡೆ ಕೆಲಸ ಮಾಡ್ತಾ ಇದೀರಾ ನೀವು?
ಮಾಡಿ. ಟೋಟಲ್ ಒಂದು ಹನ್ನೆರಡು ಹೋಗುತ್ತೆ.
ಹನ್ನೆರಡು ಕಡೆ.
ಹಾಂ.
ಯಾವ ಕಡೆ ಗಮನ ಕೊಡ್ತಾ ಇದ್ದೀರಾ?
ಲೈಟ್.
ಬೇಕು ಕರೆದವ್ರ ಕೈಲಿ ಕೆಲಸ ಮಾಡಿಸ್ಬೇಕು. ಊರುಗಳಿಗೆ ಹೋಗಕ್ಕಾಗದೇ ಇದ್ದಂಗೆ ಆಗೋಗೋದು ನಮ್ಗೆ.
ಇಲ್ಲ ಇಲ್ಲ, ಮಾಡಿಸ್ತೀವಿ ಸರ್, ನಾವು ಹೋಗಿ
ಬಂಗಾರಾಗಿ ನಾವು ಮಾಡಿದ ರೋಡ್ಗಳೆಲ್ಲ ಹೋಯ್ತು. ಹಾ, ಕರೆದು ಪುಷ್ ಮಾಡಿ ಫಾಲೋ ಅಪ್ ಮಾಡಿ ಅವ್ರ ಕೆಲಸನ ಯಾವಾಗ ಮುಗಿಸ್ಕೊಡ್ತೀರಾ ನನಗಿದ್ನ?
ನಾಳೆಯಿಂದನೇ ಶುರು.
ಒಂದು ವಾರದಲ್ಲಿ ಮುಗಿಸಿ ಹರ್ ಘರ್ ಜಲ್ ಅಂತ ಡಿಕ್ಲೇರ್ ಮಾಡ್ತೀರಾ?
ಮಾಡ್ತೀವಿ.
ಬರ್ಕೊಳ್ತಾ ಇದೀನಿ ಇಲ್ಲಿ.
ಆಯ್ತು ಸರ್.
ಒಂಬತ್ತು ಸಾಲ್ ಸ್ಥಳೀಯರಲ್ಲ, ಯಾರ ಕೈಗೆ ಯಾರೂ ಸಿಕ್ಕಲ್ಲ. ಹ್ಮ್ ಯಾವಾಗ?
ಎಲ್ಲ ನಾನು ನೆಕ್ಸ್ಟ್ ವೀಕಲ್ಲಿ ನಾನು ಯಾವ್ದು ಪೆಂಡಿಂಗ್ ಇದೆ ಅದು ಮಾಡ್ತೀನಿ ಸರ್.
ಆರು ತಿಂಗಳಿಂದ ಮಾಡ್ತಿದ್ದು ಇವಾಗ ಹೆಂಗ್ ಮಾಡ್ತೀರಾ?
ಇಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೇವೆ. ಆಲ್ಮೋಸ್ಟ್ ಎಲ್ಲ ಮುಗಿದೋಗಿದೆ ಸರ್ ನಮ್ಮದು.
ಇವ್ರ ಹತ್ರ ಮ್ಯಾನ್ ಪವರ್ ಏನಾದ್ರು ಇದೆಯಾ? ಇವ್ರ ಹತ್ರ ಮಾಡೋ ಕೆಪಾಸಿಟಿ ಇದೆಯಾ ಇವ್ರಿಗೆ?
ಮಾಡ್ತಾ ಇದ್ದಾರೆ ಸರ್.
ಹ್ಮ್
ಇವಾಗ ವಾಗ್ತಾ ವಾಗ್ತಾ ದ್ವಾರ.
ಯಾಕೆ ಇದನ್ನೆಲ್ಲ ಯಾಕೆ ಶುರು ಮಾಡದೆ ಯಾಕಿರೋದು?
ಹಂಗೆ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಕೋಡ್ ಆಫ್ ಕಾಂಡಕ್ಟ್ ನೋಡ್ರಿ, ಎಲ್ಲಿ ಕೂಡ ಪೂಜೆಗೆ ಅಡಚಣೆ ಅಂತೆ ಪೂಜೆ ಅಂತ ಎಕ್ಸ್ಕ್ಯೂಸ್ ಕೊಟ್ಟು ನಿಲ್ಲಿಸ್ಬೇಡ್ರಿ ಅಂತ ನಾನು ಕ್ಲಿಯರ್ ಕಟ್ ಆಗಿ ಹೇಳಿದ್ದೀನಿ.
ಈಗ ಇಲ್ಲಿ ರೆಡಿ ಇದ್ದಾರೆ ಸರ್, ಯಾರ್ದು ತೊಂದರೆ ಇಲ್ಲ, ಅವರೇ ಕೇಳ್ತಾ ಇದ್ದಾರೆ. ನಾವು ಅವರು ತ್ರೀ ಫೋರ್ ಟೈಮ್ಸ್ ಮಾತಾಡಿದ್ವಿ.
ಸ್ಟಾರ್ಟ್ ಮಾಡಿ.
ಯಾರ ಹತ್ರ ಮಾತಾಡ್ತಾ ಇದ್ದೀರಾ? ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಮಾತಾಡ್ತಾ ಇದ್ದೀರಾ? ಆರ್ ಡಬ್ಲ್ಯೂ ಎಸ್ ಅಲ್ಲಿ ಮಾತಾಡ್ತಾ ಇದ್ದೀರಾ? ಪಿ ಡಿ ಒನ್ ಮಾತಾಡ್ತಾ ಇದ್ದೀರಾ? ಯಾರನ್ನು ಮಾತಾಡ್ತಾ ಇದ್ದೀರಾ ಲೋಕಲ್ ಆಗಿ? ಯಾಕೆ ಕೆಲಸ ಶುರು ಮಾಡಿಲ್ಲ?
ಸರ್, ಅದೇ ಮೆಂಬರ್ ಅವ್ರ ಕಾಂಟ್ಯಾಕ್ಟ್ ಅಲ್ಲಿ
ಯಾವ ಮೆಂಬರು? ಶುರು ಮಾಡ್ರಿ.
ಮಾಡ್ತೀವಿ ಸರ್.
ಮಾಡೋಕ್ಕಾಗಲ್ಲ ಅಂದ್ರೆ ರೀಟೆಂಡರ್ ಮಾಡ್ಸೋಣ.
ಮಾಡ್ತೀವಿ.
ಇಮಿಡಿಯೇಟ್ ಆಗಿ ಆಗ್ಬೇಕು. ದೊಡ್ಡ ದೊಡ್ಡ ಊರುಗಳಿವೆಲ್ಲ.
ಓಕೆ.
ಇದು ಬೋರ್ವೆಲ್ ಆಗಿದೆ ಸರ್, ಮತ್ತು ಅದು ಬಿಲ್.
ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳನ್ನು ಕರೆಸ್ತೀನಿ, ಅವರು ಬರ್ತಾರೆ. ಕೆಲಸಗಳೇನಾದ್ರು ಬಾಕಿ ಇದ್ರೆ ಅವ್ರನ್ನೂ ಕರೆಸ್ತೀನಿ. ಅದಕ್ಕೆ ನೆಕ್ಸ್ಟ್ ಮೀಟಿಂಗ್ ನಾವೇನ್ ಮಾಡ್ತೀವಿ ಅಷ್ಟರಲ್ಲಿ ಏನ್ ನೀವೆಲ್ಲ ಕಮಿಟ್ಮೆಂಟ್ ಮಾಡಿದ್ರೆ ಅದೆಲ್ಲ ಮುಗಿದಿರ್ಬೇಕು.